ಮೂರನೇದು ಅಂದರೆ ಕೆಲವು ಸಲ ಮಕ್ಕಳಿಗೆ ಕ್ಯಾನ್ಸರ್ಸ್ ಬಂದು ಅದು ಯೂಶುವಲ್ ಟೈಪ್ ಆಫ್ ಟ್ರೀಟ್ಮೆಂಟ್ಗೆ ರೆಸ್ಪಾಂಡ್ ಆಗದೆ ಇದ್ರೂ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ. ಇದು ಮೇಯ್ನ್ 3 ಟ್ರಾನ್ಸ್ಪ್ಲಾಂಟ್ ಮಾಡೋದು. ಒಂದು ಮಗು ನಮ್ಮದು ಒನ್ ಆಫ್ the ರೀಸೆಂಟಾಗಿ ನಾವು ಮಾಡಿರೋ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಸಕ್ಸಸ್ ಅಂದರೆ arsikere ಯಿಂದ ಒಂದು ಮಗು ಥೆಲಸೇಮಿಯಾ ಜೊತೆ ಇತ್ತು. ಸೊ ಆಲ್ಮೋಸ್ಟ್ 3-3.5 ಮಂತ್ಸ್ಗೆ ಫಸ್ಟ್ ಟೈಮ್ ನಾನು ಎವ್ರಿ ಮಂತ್ ನಾನು Hasssn ಗೆ ಬರ್ತೀನಿ, ರಾಜೀವ್ ಹಾಸ್ಪಿಟ್ಲಲ್ಲಿ OPD ಮಾಡ್ತೀವಿ. ಆವಾಗ ಈ ಥರ ರಕ್ತ ಕಮ್ಮಿ ಇರೋ ಮಕ್ಕಳು ಅವರೆಲ್ಲ ಅಂದರೆ ಕೆಲವು ಮೋಸ್ಟ್ ಆಫ್ the ಇದು 10ರಲ್ಲಿ 8 ಮಕ್ಕಳು ಏನಿರುತ್ತೆ ಅವ್ರದ್ದು ನ್ಯೂಟ್ರಿಷನ್ ಕಮ್ಮಿ ಇರುತ್ತೆ, ಆಯ್ತಾ? ಸೊ ಆ ಥರ ಇರುತ್ತೆ. ಬಟ್ 2-3 ಮಕ್ಳಿಗೆ ಈ ಥರ ತೊಂದರೆ ಇರುತ್ತೆ. ಸೊ ಈ ಮಗುನ ನಾನು 4 months 4.5 months ಇರೋವಾಗ ಫಸ್ಟ್ ಟೈಮ್ ನೋಡಿದೆ. arsikere ಯಿಂದ ಫ್ಯಾಮಿಲಿ ವೆರಿ ಹಂಬಲ್ ಬ್ಯಾಕ್ಗ್ರೌಂಡ್. ಅವರಿಗೆ ನೋಡಿದಾಗ ಹಿಮೋಗ್ಲೋಬಿನ್ನು 4.5 ಗ್ರಾಮ್ 5 ಗ್ರಾಮ್ ಆಗಿತ್ತು. ಸೊ ಆ ಮಗುಗೆ ಯೂಶುವಲ್ ಹಿಮೋಗ್ಲೋಬಿನ್ನು 11, 12 ಹಂಗಿರಬೇಕು ನಾರ್ಮಲ್ ಆಗಿ ಬೆಳವಣಿಗೆ ಆಗೋಕ್ಕೆ. ಸೊ ಅರ್ಧಕ್ಕಿಂತ ಕಮ್ಮಿ ಇತ್ತು. ಸೊ ಈ ಥರ ಇದ್ದಾಗ ಯೂಶಲಿ ಏನಾಗುತ್ತೆ, ನಾವು ರಕ್ತ ಹಾಕಲೇಬೇಕು ಅಂತ ಹೇಳ್ತೀವಿ. ಸೊ ಫಸ್ಟ್ ಟೈಮ್ 4-5 ಮಂತ್ಸಲ್ಲಿ ಹೇಳಿದಾಗ ಫ್ಯಾಮಿಲಿಗೆ ತುಂಬ ಬೇಜಾರಾಯಿತು, ಹಾಕ್ಬೇಕಾಗತ್ತಮ್ಮ, ಮತ್ತೆ ಮೋಸ್ಟ್ಲಿ ಡಯಾಗ್ನೋಸಿಸಲ್ಲಿ ತಲಸೇಮಿಯಾ ಅಂತ ಬಂದಿದೆ, ಈ ಮಗುಗೆ ಪ್ರತಿ ತಿಂಗಳು ರಕ್ತ ಬೇಕು ಅಂದಾಗ ಆಲ್ಮೋಸ್ಟ್ ಫ್ಯಾಮಿಲಿ ಭಾಳ ದುಃಖದಲ್ಲಿತ್ತು. ಸೊ ನಾನು ಪ್ರತಿ ತಿಂಗಳು ಬರೋದ್ರಿಂದ ನೋಡೋದ್ರಿಂದ ಆಫ್ಟರ್ 4-5 ಮಂತ್ಸ್ ಅಂದರೆ ಒಂದು ಮಗು ಒಂದು 8 months 9 months 10 months ಆದಾಗ I told them that ಇದಕ್ಕೆ ಬರೀ ಬ್ಲಡ್ ಹಾಕ್ತಾ ಇರೋದೇ ಅಲ್ಲ, ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳಿದ್. ಸೊ ಆ್ಯಕ್ಚುಲಿ ಫ್ಯಾಮಿಲಿ ಎಷ್ಟು ಮೋಟಿವೇಟ್ ಆದ್ರು ಅಂದರೆ ಆಬ್ವಿಯಸ್ಲಿ ಯಾವುದೇ ಫ್ಯಾಮಿಲಿಗೂ ಪ್ರತಿ ತಿಂಗಳು ಹೋಗಿ ಒಂದು ದಿನ ಹಾಸ್ಪಿಟ್ಲಲ್ಲಿ ಕಳೆಯೋದು, ಅಲ್ಲಿ ಬ್ಲಡ್ ಹಾಕ್ಸೋದು, ಮಗುಗೆ ಕ್ಯಾನುಲಾ ಹಾಕುವಾಗ ಚುಚ್ಚೋದು, ಆ ನೋವು, ಬ್ಲಡ್ ಅರೇಂಜ್ ಮಾಡು, ಬ್ಲಡ್ ಸಿಗಲ್ಲ, ಅದು ಇದು ಮಾಡೋದು, ಎಷ್ಟು ತಲೆನೋವು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಒಂದು 6 ತಿಂಗಳು ಬ್ಲಡ್ ಹಾಕ್ಸಿದ್ಮೇಲೆ ಗೊತ್ತಾಗುತ್ತೆ. ಸೊ ಅವಾಗ ಟ್ರಾನ್ಸ್ಪ್ಲಾಂಟ್ ಅನ್ನೋದೊಂದಿದೆ ಅಂದರೆ ಅವರು ಇಲ್ಲ ಸರ್ ನಾವು ಟ್ರೈ ಮಾಡ್ತೀವಿ ಇದಕ್ಕೆ ಅಂತ ಹೇಳಿ ಅಲ್ಲಿಂದ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಲೇಬೇಕು ಅನ್ನೋದು ಮನಸ್ಸಲ್ಲಿ ಮಾಡಿಕೊಂಡು ಕರೆಕ್ಟ್ ರೀತಿಯಾದಂಥ ಬ್ಲಡ್ ಕೊಟ್ಟು ಮಗುನ ಒಳ್ಳೆ ಬೆಳವಣಿಗೆ ಮಾಡಿಕೊಂಡು 1.5 ವರ್ಷ ಇದ್ದಾಗ ಟ್ರಾನ್ಸ್ಪ್ಲಾಂಟೇಷನ್ ಮಾಡೋಣ ಅಂತ ಅನ್ಕೊಂಡ್ವಿ. ಅಂದರೆ ಆಲ್ಮೋಸ್ಟ್ ಮಗುಗೆ 4ನೇ ತಿಂಗಳಿಂದ ಬ್ಲಡ್ ಹಾಕಿದ್ದಿದ್ದು, 1.5 ಅಂದರೆ 18 ಮಂತ್ಸ್ ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು 8 + 6 14 ಟೈಮ್ಸ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆಗಿತ್ತು, ತಿಂಗಳ ತಿಂಗಳ ಬ್ಲಡ್. ಅಷ್ಟೊತ್ತಿಗೆ ಟ್ರಾನ್ಸ್ಪ್ಲಾಂಟ್ ಮಾಡೋಣ ಅಂದ್ಕೊಂಡು ನೋಡಿದಾಗ ಆತ ಪೇರೆಂಟ್ಸ್ಗೆ 3 ಮಕ್ಕಳಿದ್ರು, ಒಂದು ಥಲಸೇಮಿಯಾ ಇರೋ ಮಗು, ಇನ್ನು 2 ಮಕ್ಕಳು. ಸೊ ಯೂಶಲಿ ಏನಾಗುತ್ತೆ, ಅಣ್ಣ ತಮ್ಮ ಅಕ್ಕ ತಂಗಿ ಜೊತೆ 25% ಮ್ಯಾಚ್ ಆಗೋ ಚಾನ್ಸ್ ಇರುತ್ತೆ. ಡೋನರ್ ಮ್ಯಾಚ್ ಅಂತ ಹೇಳ್ತೀವಿ. ಹೇಗೆ ಬ್ಲಡ್ ತಗೊಂಡವಾಗ ಬ್ಲಡ್ ಗ್ರೂಪ್ ಮ್ಯಾಚ್ ಇರುತ್ತೋ, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ HLA match ಅಂತ ಮಾಡ್ತೀವಿ. ಸೊ ಆ ಟೆಸ್ಟ್ ಮಾಡಿದ್ವಿ, ಫಂಡ್ ಮಾಡಿ ಫ್ರೀಯಾಗಿ ಮಾಡಿದಾಗ ಇನ್ನಿಬ್ಬರಲ್ಲಿ ಒಂದು ಮಗು ಫುಲ್ ಮ್ಯಾಚ್ ಇತ್ತು, 8 ವರ್ಷದ ಅಕ್ಕ. ಓಕೆ, ಈ ಮಗು 1.5 ವರ್ಷ, 8 ವರ್ಷದ ಅಕ್ಕ ಫುಲ್ ಮ್ಯಾಚ್ ಇತ್ತು. That is called full match HLA donor. So ಆ ಥರ ಇದ್ದಾಗ ನಾವು ಟ್ರಾನ್ಸ್ಪ್ಲಾಂಟ್ ಒಳ್ಳೆ ಆಪ್ಷನ್ ಡೋನರ್ ಇದೆ, ಎಲ್ರಿಗೂ ಸಿಗಲ್ಲ, ಅದೃಷ್ಟ ದೇವರ ಅದೃಷ್ಟ ಇರೋದು ಕೆಲವರಿಗೆ 25% ಸಿಗುತ್ತೆ ಅಷ್ಟೇ. ಅದರಲ್ಲಿ ಇವ್ರ ಹತ್ರ 3 ಮಕ್ಕಳಲ್ಲಿ 2 ಮಕ್ಕಳಲ್ಲಿ ಒಂದು ಮಗು ಮ್ಯಾಚ್ ಆಗೋ ಚಾನ್ಸಸ್ ಇತ್ತು. ಸೊ ಅದಕ್ಕೆ ಅವ್ರಿಗೆ ಅದೆಲ್ಲ ಎಕ್ಸ್ಪ್ಲೇನ್ ಮಾಡಿದಾಗ ಸರಿ ಸರ್ ನಾವು ಮಾಡ್ತೀವಿ ಅಂತ ಹೇಳಿ next within a span of 2-3 months ಅಲ್ಲಿಂದ ಅಂದರೆ ಮುಂಚೆಯಿಂದನೂ ಟ್ರಾನ್ಸ್ಪ್ಲಾಂಟ್ಗೆ ಖರ್ಚು ಹೇಗಾಗ್ಬೋದು, ಏನು ಇದಕ್ಕೆ ಲೆಟರ್ ಏನು ಬೇಕು ಎಲ್ಲ ಕೊಟ್ಟಿದ್ದರೆ ಅವ್ರಿಗೆ ಫಂಡ್ ರೈಸ್ ಮಾಡೋಕ್ಕಾಗಿ within a span of 1 year 7 ಮಂತ್ಸ್ಗೆ ಮಗು ಓನ್ಲಿ ಅಬೌಟ್ 8.5 kgs ಇತ್ತು ನಾವು ಟ್ರಾನ್ಸ್ಪ್ಲಾಂಟಿಗೆ ತೊಗೊಂಡಾಗ. ಸೊ ತೊಗೊಂಡು ಇವಾಗ ಆಲ್ಮೋಸ್ಟ್ ಒಂದು 4 ತಿಂಗಳು ಮುಂಚೆ ಟ್ರಾನ್ಸ್ಪ್ಲಾಂಟ್ ಮಾಡಿರೋದು. ಸೊ ಇವಾಗ ಮಗು ಆರಾಮಾಗಿದೆ without any need for blood. So almost ಈಗ ಇನ್ನೊಂದು 2 ತಿಂಗಳಿಗೆ ಒಂದು 2 ವರ್ಷ ಆಗುತ್ತೆ ಮಗುಗೆ. ಮಗು ಇವಾಗ ಆರಾಮಾಗಿದೆ. ಸೊ ಈ ಟ್ರಾನ್ಸ್ಪ್ಲಾಂಟ್ ಅನ್ನೋ ಪ್ರೊಸೀಜರು ಎಲ್ಲ ಕಡೆ ಮಾಡ್ಲಿಕ್ಕೆ ಆಗಲ್ಲ. ಸೊ ಬೆಂಗಳೂರಲ್ಲಿ ನಾವು ಮಣಿಪಾಲ್ ಹಾಸ್ಪಿಟಲ್ ಯಶವಂತಪುರಲ್ಲಿ ಮಾಡಿದ್ವಿ. ಯಾಕೆ ಅಂದರೆ ಅದಕ್ಕೆ ಬೇಕಾಗಿರುವಂತಹ ಇನ್ಫ್ರಾಸ್ಟ್ರಕ್ಚರು, ಸಲಕರಣೆ, ಎಕ್ಸ್ಪರ್ಟೀಸು, ನರ್ಸಿಂಗ್ ಕೇರು ಮತ್ತು ನ್ಯೂಟ್ರಿಷನ್ ಸಪೋರ್ಟು ಇವೆಲ್ಲ ಬಹಳ ಮುಖ್ಯ. ಯೂಶುವಲ್ ಆಗಿ ನಾವು ಟ್ರಾನ್ಸ್ಪ್ಲಾಂಟ್ ಮಾಡೋವಾಗ ಅಟ್ಲೀಸ್ಟ್ ಒಂದು 2 ಟೈಮ್ಸ್ ಇಲ್ಲಿ ಬ್ಲಡ್ ಸಿಗುತ್ತೆ, ಚೆನ್ನಾಗಿರೋದು ಸಿಗುತ್ತೆ. ಬಟ್ ಒಂದೊಂದ್ಸಲ ಫಿಲ್ಟರ್ಡ್ ಬ್ಲಡ್ ಅಂತ ಬೇಕಾಗುತ್ತೆ. ಸೊ 2 ಮಂತ್ಸ್ ನಾನು ಮಣಿಪಾಲ್ ಹಾಸ್ಪಿಟಲ್ ಯಶವಂತಪುರಲ್ಲಿ ಕೆಲಸ ಮಾಡ್ತೀನಿ. ಇನ್ನೊಂದು ಮೇನ್ ಮಣಿಪಾಲ್ ಇದೆ, Manipal hospital old airport road, ಅಲ್ಲೂ ಮಾಡ್ತೀನಿ. ಬಟ್ ಯಶವಂತಪುರ್ ಇಲ್ಲಿಗೆ ನಮಗೆ Hassan ಗೆ ಹತ್ರ ಮತ್ತು ಅಲ್ಲಿ ಮೇನ್ ಟೈಮ್. ಸೊ ನಾನು ಯೂಶುವಲ್ ಆಗಿ ಟ್ರೀಟ್ ಮಾಡುವಂಥ ಮಕ್ಕಳು ಹೇಗೆ ಅಂದರೆ, ಅವ್ರಿಗೆ ಏನೇ ಬ್ಲಡ್ ಪ್ರಾಬ್ಲಮ್ ಇದ್ದರೆ ಅಥವಾ ಎನಿ ಕ್ಯಾನ್ಸರ್, ಅದರಲ್ಲಿ ಒಂದೊಂದ್ಸಲ ಬ್ಲಡ್ ಕ್ಯಾನ್ಸರ್ ಇರ್ಬೋದು, ಒಂದೊಂದ್ಸಲ ಬೇರೆ ಟ್ಯೂಮರ್ಸ್ ಆ ಥರ ಇರ್ಬೋದು, ಅದಕ್ಕೆ ಬೇಕಾಗುವಂಥ ವೈದ್ಯಕೀಯ ಇದು ಚಿಕಿತ್ಸೆ ಅಂದರೆ ಮೆಡಿಕಲ್ ಪಾರ್ಟ್ ಆಫ್ it. ಕೆಲವು ಸಲ ಅದಕ್ಕೆ ಕೆಲವರಿಗೆ ಪೀಡಿಯಾಟ್ರಿಕ್ ಸರ್ಜನ್ ಬೇಕಾಗುತ್ತೆ, ಕೆಲವು ಟ್ಯೂಮರ್ಸ್ ಆಪರೇಷನ್ಗೆ ಅವಾಗ ನಮ್ಮಲ್ಲಿ ಪೀಡಿಯಾಟ್ರಿಕ್ ಸರ್ಜನ್ ಇರ್ತಾರೆ, ಕೆಲವು ಬ್ರೈನ್ ಟ್ಯೂಮರ್ ಅಂದ್ರೆ ನ್ಯೂರೋ ಸರ್ಜನ್ ಇರ್ತಾರೆ. ಸೊ ಈ ಥರ ಟೀಮಲ್ಲಿ ವರ್ಕ್ ಮಾಡುವಂಥದ್ದು. ಇದು ಬಿಟ್ಟು ಇನ್ನೊಂದು ಸ್ಪೆಷಲ್ ಟ್ರೀಟ್ಮೆಂಟ್ ಅಲ್ಲಿ ನಾವು ಅಂದರೆ ತೊಡಗಿಸ್ಕೊಂಡಿರೋದು ಅಂದರೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್, ಅಸ್ಥಿ ಮಜ್ಜೆ ಕಸಿ ಅಂತ. ಸೊ ಇದು ಮಕ್ಕಳಲ್ಲಿ ಬಹಳಷ್ಟು ಕಾರಣಗಳಿಗೆ ಇದು ಬೇಕಾಗತ್ತೆ. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಒಂದು ಕಾಂಪ್ಲೆಕ್ಸ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಇದು ಟ್ರಾನ್ಸ್ಪ್ಲಾಂಟೇಷನ್ ಅಂದಿದ ತಕ್ಷಣ ಎಲ್ರಿಗೂ ಆಪರೇಷನ್ ಇರ್ಬೋದಪ್ಪ ಅನ್ಸುತ್ತೆ. Like liver transplant, kidney transplant ಅಂದ್ರೆ ಅಂಗನ ಆಪರೇಷನ್ ಮಾಡಿ ಡೋನರ್ ಇಂದ ತಗೊಳೋದು. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಅಂದ್ರೆ ಇದೊಂಥರ ವೈದ್ಯಕೀಯ ಮೆಡಿಕಲ್ ಟ್ರೀಟ್ಮೆಂಟ್. ಇದರಲ್ಲಿ ಹೇಗೆ ಅಂದ್ರೆ ಮಕ್ಕಳಲ್ಲಿ ಡಿಫೆಕ್ಟಿವ್ ಬೋನ್ ಮ್ಯಾರೋ ಇರುತ್ತೆ, ಎಲ್ಲಿ ಬೋನ್ ಮ್ಯಾರೋ ವರ್ಕ್ ಮಾಡ್ತಾರಲ್ವಾ ಅದನ್ನ ನಾರ್ಮಲ್ ಬೋನ್ ಮ್ಯಾರೋಗೆ ರೀಪ್ಲೇಸ್ ಮಾಡಬೇಕು from a healthy donor. Donor usually ಅಕ್ಕ ತಮ್ಮ, ಅಣ್ಣ ತಂಗಿ ಅಥವಾ ತಂದೆ ತಾಯಿ ಇವರಿಂದ ತಗೊಂಡು ಮಾಡುವಂಥದ್ದು. ಮತ್ತೆ ಇದನ್ನ ನಾವು ಅಸ್ಥಿಮಜ್ಜೆಯಿಂದ ತಗೊಂತೀವಿ, ಬೋನ್ ಮ್ಯಾರೋ ಇಂದ, which is stem cell therapy ಅಂತ ಹೇಳ್ತೀವಿ. Stem cells. So stem cells ಅಂದ್ರೆ ನಮ್ಮ ಬಾಡಿಯಲ್ಲಿ ರೆಗ್ಯುಲರ್ ಆಗಿ ಉತ್ಪತ್ತಿ ಆಗ್ತಾ ಇರುವಂಥದ್ದು. ಹಾಗಾಗಿ ಡೋನರ್ ಇಂದ ತಗೊಂಡಾಗ ಅವ್ರಿಗೆ ಏನು ಲಾಸ್ ಇಲ್ಲ. ಇವಾಗ ಕಿಡ್ನಿ, ಲಿವರು ಈ ತರ ತೊಂದರೆ, ಲಿವರು ಆ ಭಾಗ ತಗೊಂಡ್ರೆ ಆ ಅಂಗ ಡೋನರ್ ಇಂದ ತೆಗೆದು ಹಾಕ್ಬೇಕಾಗುತ್ತೆ. ಬಟ್ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಅಲ್ಲಿ ಅಸ್ಥಿಮಜ್ಜೆ ಅಂದ್ರೆ ಡೈಲಿ ಪ್ರೊಡ್ಯೂಸ್ ಆಗ್ತಾ ಇರತ್ತೆ ನಮ್ಮಲ್ಲಿ, ಆ ಸೆಲ್ಸ್ ಕೆಲವು ತಗೊಂಡು ಡಿಫೆಕ್ಟಿವ್ ಇರೋರು ಕೊಟ್ರೆ ಅಲ್ಲಿ ಇಂಪ್ರೂವ್ ಆಗುತ್ತೆ. ಸೊ ಅದರಲ್ಲಿ ಒಂದು ಮೇನ್ ಫೋಕಸ್ ಅಂದ್ರೆ ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಮಕ್ಕಳಲ್ಲಿ ಬ್ಲಡ್ ರಿಲೇಟೆಡ್ ಡಿಸಾರ್ಡರ್ಸ್, ಅದರಲ್ಲಿ ಥ್ಯಾಲಸೇಮಿಯಾ ಅಂತ ಒಂದು ಹೇಳ್ತೀವಿ. ಅದು ಬಹಳ ಕಾಮನ್ ಆಕ್ಚುಲಿ. ನಮ್ಮ ಇಡೀ ಇಂಡಿಯಾಲ್ಲಿ ಸುಮಾರು 10,000 ಮಕ್ಕಳು ಪ್ರತಿ ವರ್ಷ ಥ್ಯಾಲಸೇಮಿಯಾಯಿಂದ ಅಂದರೆ they are Born ಅಂದರೆ ಹುಟ್ಟುತ್ತಾರೆ. ಇವ್ರಿಗೆ ಪ್ರತಿ ತಿಂಗಳು ಬ್ಲಡ್ ಬೇಕಾಗುತ್ತೆ from the age of 6 months. 3, 4, 5ನೇ ತಿಂಗಳಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗ್ಬಿಟ್ಟು, ಹಿಮೋಗ್ಲೋಬಿನ್ ಕಮ್ಮಿ ಆಗಿ ಪ್ರತಿ ತಿಂಗಳು ರಕ್ತ ಹಾಕ್ಸ್ಬೇಕಾಗುತ್ತೆ. ಅವ್ರಿಗೆ only curative treatment that is there is bone marrow transplantation. ಆಮೇಲೆ ಇದನ್ನ ನಾವು ಆದಷ್ಟು ಚಿಕ್ಕ ವಯಸ್ಸಲ್ಲಿ ಮಾಡಿದ್ರೆ ನಂಬರ್ ಆಫ್ ಟೈಮ್ಸ್ ರಕ್ತ ಹಾಕುವ ಇದು ಕಮ್ಮಿ ಆಗುತ್ತೆ ಮತ್ತು ಕ್ಯೂರ್ ಆಗುತ್ತೆ. Okay, so one of the success stories of bone marrow transplantation is thalassemia. ಯಾಕಂದ್ರೆ ಕ್ಲೋಸ್ ಟು 85% ಮಕ್ಕಳನ್ನ ಕರೆಕ್ಟ್ ಟೈಮಲ್ಲಿ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಪೂರ್ತಿ ಗುಣ ಮಾಡ್ಬೋದು. ಗುಣ ಅಂದ್ರೇನು, ಅವ್ರು ಪ್ರತಿ ತಿಂಗಳು ರಕ್ತ ಆಗಿರುತ್ತೆ. ವರ್ಷದಲ್ಲಿ 10 ಸಲ, 5 ವರ್ಷ ಆಗೋಷ್ಟರಲ್ಲಿ 100 ಸಲ ಬ್ಲಡ್ ಆಗೋಗಿರುತ್ತೆ. ಸೊ 100 ಸಲ ಬ್ಲಡ್ ಆಗಿರೋ ಅಂಥವ್ರಿಗೆ ಬ್ಲಡ್ನ ಅವಾಯ್ಡ್ ಮಾಡಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ತನ್ನ ಓನ್ ಒಳಗಿಂದ ಉತ್ಪತ್ತಿ ಮಾಡೋ ಶಕ್ತಿ ಬರುತ್ತೆ. ಸೊ ಇದು ಒಂದು ತೊಂದರೆ ಥಲಸೇಮಿಯಾ ಅನ್ನೋದಕ್ಕೆ ಟ್ರಾನ್ಸ್ಪ್ಲಾಂಟ್ ಮಾಡೋದು. ಎರಡನೇದು, ಕೆಲವು ಮಕ್ಕಳಿಗೆ ಒಳಗೆ ರೋಗ ನಿರೋಧಕ ಶಕ್ತಿ ಇರಲ್ಲ, ಇಮ್ಯುನೋ ಡಿಫಿಷಿಯನ್ಸಿ ಅಂತ ಹೇಳ್ತೀವಿ. ಇಮ್ಯುನೋ ಡಿಫಿಷಿಯನ್ಸಿ ಅಂದ್ರೆ ಏನು, ಅವ್ರಿಗೆ ಹುಟ್ಟುತ್ತಾ 1 ಇಯರ್ ಒಳಗಡೆನೆ ತಿಂಗಳಿಗೊಂದ್ಸಲ ಇನ್ಫೆಕ್ಷನ್ ಆಗ್ತಾ ಇರೋದು, ಮಲ್ಟಿಪಲ್ ಟೈಮ್ಸ್ ಇನ್ಫೆಕ್ಷನ್ ಆಗೋದು, ಅಡ್ಮಿಟ್ ಆಗೋದು, ಆಂಟಿಬಯೋಟಿಕ್ಸ್ ತೊಗೊಳೋದು, ಅದು ರೋಗ ನಿರೋಧಕ ಶಕ್ತಿ ಇಲ್ಲದೆ ಇರುವಂಥದ್ದು. ಇದು ಕೂಡ ಬ್ಲಡ್ ಅಲ್ಲಿ ಬರುವಂಥದ್ದು. Immune system is a part of blood. So ಅವತ್ತು ಆಮೇಲೆ ಅವ್ರಿಗೆ ಅಲ್ಲಿ 2 ತಿಂಗಳಿಂದ 3 ತಿಂಗಳು ಇರಬೇಕು. ನೀವು arsikere ಅವರವರು ಓಡಾಡ್ಲಿಕ್ಕೆ ಆಗಲ್ಲ ಟ್ರಾನ್ಸ್ಪ್ಲಾಂಟ್ ಟೈಮಲ್ಲಿ, they have to stay near the hospital. So ಅದಕ್ಕೆ ಅವ್ರಿಗೆ ಒಂದು ರೂಮ್ ಥರ ಮಾಡಿಕೊಟ್ಟು ನಮ್ಮ ಹೆಲ್ಪ್ ಅಂದರೆ ರೂಮ್ ಸಿಗೋದಕ್ಕೆ ಹೆಲ್ಪ್ ಮಾಡಿ, ಅದಾದಮೇಲೆ ಮಗು ಅಲ್ಲಿ ಆಲ್ಮೋಸ್ಟ್ ಇವಾಗ 3 ಮಂತ್ಸ್ ರೂಮ್ ಮಾಡ್ಕೊಂಡಿದ್ರು. ಆ ಟೈಮಲ್ಲಿ ಮಗುನ ಒಂದು 4 ವಾರ ಅಡ್ಮಿಟ್ ಮಾಡಿದ್ವಿ ಹಾಸ್ಪಿಟ್ಲಲ್ಲಿ. OPDಯಲ್ಲಿ ಒಂದು 2 ತಿಂಗಳು ಬಂದು ಹೋಗೋ ಥರ, ವಾರಕ್ಕೆ 2 ಸಲ, ಒಂದು 3 ವಾರ, ಅದಾದಮೇಲೆ ಒಂದು ಸಲ. ಇವಾಗ ನಾರ್ಮಲ್ ಆಗಿದೆ ಮಗು. ಸೊ ಅದಕ್ಕೆ ಆ ಥರ ಅರೇಂಜ್ಮೆಂಟ್ಸ್ ಮಾಡಿಕೊಂಡು ಟ್ರಾನ್ಸ್ಪ್ಲಾಂಟ್ ಟೈಮಲ್ಲಿ ಹೇಗೆ ಅಂದರೆ, ಮಗುಗೆ ಕೆಲವು ಮೆಡಿಸಿನ್ ಕೊಡ್ತೀವಿ, ಒಳಗಿರೋ ಕೆಟ್ಟು ಬೋನ್ ಮ್ಯಾರೋ ಅಸ್ಥಿಮಜ್ಜೆ ಕೆಟ್ಟದೆಲ್ಲ ನಿರ್ನಾಮ ಮಾಡಬೇಕು. ಅದು ಮಾಡಲಿಕ್ಕೆ ಒಂದು ವಾರ ಇಂಜೆಕ್ಷನ್ಸ್ ಇರುತ್ತೆ. ಅದಾದಮೇಲೆ ಒಳಗಡೆ ಏನು ಇಮ್ಯೂನ್ ಸಿಸ್ಟಮ್ ಇರಲ್ಲ. ಸೊ ಅಂಥ ಮಕ್ಕಳಿಗೆ ಯೂಶಲಿ ಇನ್ಫೆಕ್ಷನ್ಸ್ ಆಗೋದು, ಆ ಇನ್ಫೆಕ್ಷನಿಂದಾನೇ ತೊಂದರೆ ಆಗೋದು, ಈ ಥರ ಆಗ್ಬೋದು. ಸೊ ಆ ಟೈಮಲ್ಲಿ ಇಂಪಾರ್ಟೆಂಟ್ ಆಗಿ ಒಂದು ಐಸೋಲೇಷನ್ ರೂಮ್ ಅಂತ ಹೇಳ್ತೀವಿ, BMT unit ಅಂತ ಹೇಳ್ತೀವಿ. ಅದರಲ್ಲಿ ಮಗುನ ಒಂದು 4 ವೀಕ್ಸ್ ಅಡ್ಮಿಟ್ ಮಾಡಿಟ್ಕೊಂಡು ಮಗು ಮತ್ತೆ ತಾಯಿ ಅಷ್ಟೇ, ಒಬ್ಬರಿಗೆ ಒಂದೇ ನರ್ಸ್ ಇರೋ ಥರ, 8 ಅವರ್ಸ್ಗೆ ಒಂದು ನರ್ಸ್, 1 to 1 nursing ಅಂತ ಹೇಳ್ತೀವಿ. ನರ್ಸ್ ಇರೋ ಥರ ಮಾಡಿ ಫೀಡಿಂಗು ಅದೆಲ್ಲ ಮಾಡಿ ಆಫ್ಟರ್ ಅಬೌಟ್ 3 ವೀಕ್ಸ್ ಆದಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ. ಸೊ ಆ ಟೈಮಲ್ಲಿ ದೇವ್ರ ದಯೆ, ಮಗುಗೆ ಒಂದೇನೋ ಇನ್ಫೆಕ್ಷನ್ ಇತ್ತು, ಕವರ್ ಮಾಡಿ ಇಂಪ್ರೂವ್ ಆಯಿತು, ಮತ್ತೆ ಔಟ್ಸೈಡ್ ಬಂದ ಮೇಲೆ ಮಗು ಆರಾಮಾಗಿದೆ. ಇವಾಗ ಒಂದಂದ್ರೆ ಸಕ್ಸಸ್ ಏನಂದ್ರೆ, ಥಲಸೇಮಿಯಾ ಮಗು, ಈ ಮಗುಗೆ ಪ್ರತಿ ತಿಂಗಳು ಬ್ಲಡ್ ಬೇಕಾಗಿತ್ತು 4 ಮಂತ್ಸ್ ಆಫ್ ಏಜಿಂದ. ಮಗು ಇವಾಗ 18, 19, ಇವಾಗ 20 ಮಂತ್ಸ್ ಆಗಿದೆ. ಇಷ್ಟೊತ್ತಿಗೆ ಇವಾಗ ಲಾಸ್ಟ್ 4 ಮಂತ್ಸಿಂದ ಬ್ಲಡ್ಡಿನ ಅಗತ್ಯ ಇಲ್ಲ. ಎರಡನೇದೇನು, ಅದ್ರ ಗ್ರೋತ್ ನಾರ್ಮಲ್ ಆಗಿದೆ. ಸೊ ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ವೆಯ್ಟ್ 8.5 ಇತ್ತು, ಈಗ 9.4, 9.5 ತನಕ ಬಂದಿದೆ. ಸೊ 1.5 ವರ್ಷ ಮಗು ಇಂಡಿಯಾಲ್ಲಿ 10 kg ಇರುತ್ತೆ. ಸೊ ಆಲ್ಮೋಸ್ಟ್ ಮಗು ಮೇಂಟೈನ್ ಮಾಡಿದೆ. ಮೂರನೇದೇನು, ಅವ್ರ ಪೇರೆಂಟ್ಸ್ಗೆ ಇವಾಗ ಪ್ರತಿ ತಿಂಗಳು ಬ್ಲಡ್ ಹಾಕ್ಸೋದು ಈ ತಲೆನೋವು ಗೋಜಿಲ್ಲ.
ಆಮೇಲೆ ನಾಲ್ಕನೇದು ಏನಂದ್ರೆ, ನಾವು ಬೇಗ ಸೆನ್ಸಿಟೈಸ್ ಮಾಡಿದ್ದಕ್ಕೆ, ಒಳ್ಳೆ ಟೈಮಲ್ಲಿ ಮಾಡಿದ್ದಕ್ಕೆ ಸಕ್ಸಸ್. ಸೊ ಈ ಪೇಷಂಟ್ 100% ಸಕ್ಸಸ್ ಆಯಿತು. ಸೊ ಆ ಥಲಸೇಮಿಯಲ್ಲಿ ನಾನು ಆಗಲೇ ಹೇಳಿದೆ, 80 to 85% success ಆಗುತ್ತೆ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ at the right time. So what is the time where we have to transplant is 7 ವರ್ಷದ ಮುಂಚೆ ಮಾಡಬೇಕು. Earlier we do, better it is. Usual ಆಗಿ ಏನಾಗುತ್ತೆ, ಬ್ಲಡ್ ಹಾಕಬೇಕು, ಸರಿಯಾಗಿ ಬ್ಲಡ್ ಹಾಕ್ಸಿ ಅಂತ ಹೇಳ್ಕೊಡೋಕ್ಕೆ 1-2 ವರ್ಷ ಆಗುತ್ತೆ. ಯಾವಾಗ ನಾವು 1 to 1 ಕೂತ್ಕೊಂಡು ಮಾತಾಡಿ ಇದಕ್ಕೆ ಟ್ರಾನ್ಸ್ಪ್ಲಾಂಟ್ ಅನ್ನೋ ಪರಿಹಾರ ಇದೆ ಅಂತ ಹೇಳಿದಾಗ ಪೇರೆಂಟ್ಸ್ ಬೇಗ ಅರ್ಥ ಮಾಡ್ಕೊಂಡು, ಇಲ್ಲ ಸರ್ ನಾವು ಮಾಡ್ತೀವಿ. ಇವಾಗ ಇನ್ನ 2 ಮಕ್ಳಿಗೂ ಟ್ರಾನ್ಸ್ಪ್ಲಾಂಟ್ ಇದೆ. ಕೆಲವರಿಗೆ ಫಂಡನ್ನು ಅರೇಂಜ್ ಮಾಡೋಕ್ಕೆ ಟೈಮ್ ಆಗುತ್ತೆ, ಕೆಲವರಿಗೆ ಇನ್ನ ಅವರು ಇಲ್ಲ ಸರ್ ನಮಗೆ ಭಯ ಅಂತಾರೆ. ಸೊ ಈ ಥರ ಒಂದೋ ಎರಡೋ ಕಾರಣಗಳಿಂದ ಲೇಟ್ ಆಗುತ್ತೆ. But in case we do transplant 7, 8, 10 years ಆದಮೇಲೆ ಟ್ರಾನ್ಸ್ಪ್ಲಾಂಟ್ ಯೋಚನೆ ಮಾಡಿದ್ರೆ outcome is not good. So usual ಆಗಿ ನಾವು ಅರ್ಲಿಯರ್ the better. ಯಾಕೆ ನಂಬರ್ ಆಫ್ ಟೈಮ್ಸ್ ಕೆಂಪು ರಕ್ತ ಎಷ್ಟು ಹಾಕಿರ್ತೀವಿ ಅಥವಾ it will cause iron overload. More and more you transfuse, iron overload ಆಗುತ್ತೆ. ಅದನ್ನು ಅವಾಯ್ಡ್ ಮಾಡೋ ಥರ ಮೆಡಿಸಿನ್ಸ್ ಬೇಕಾಗುತ್ತೆ. ಮತ್ತೆ ಮಗು ವೆಯ್ಟ್ ಕಮ್ಮಿ ಇದ್ದಾಗ, ಮಗುದ ಇಮ್ಯೂನ್ ಸಿಸ್ಟಮ್ ಇನ್ನ ಓಕೆ ಇದ್ದಾಗ, ಹೊಸ ಕಣಗಳು ಬಂದಾಗ ಅಕ್ಸೆಪ್ಟೆನ್ಸ್ ಚೆನ್ನಾಗಿರುತ್ತೆ. ಸೊ ಥಲಸೇಮಿಯಲ್ಲಿ ನಾವು ಇವತ್ತು ಮಾಡಬೇಕಾಗಿರೋದೇನು, ಮಕ್ಕಳನ್ನ ಬೇಗ ಡಯಾಗ್ನೋಸ್ ಮಾಡೋದು, ಕರೆಕ್ಟಾಗಿ ಬ್ಲಡ್ ಕೊಡೋದು, ಕರೆಕ್ಟ್ ಟೈಮ್ಗೆ ಟ್ರಾನ್ಸ್ಪ್ಲಾಂಟ್ ಮಾಡೋದು. ಟ್ರಾನ್ಸ್ಪ್ಲಾಂಟ್ ಅಂದ್ರೆ ಕೆಲವು ಮಕ್ಳಿಗೆ ಸರಿಯಾಗಿ ಬ್ಲಡ್ ಹಾಕ್ಸದೇ ಇದ್ರೆ ಥಲಸೇಮಿಯಾ ಮುಖ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಮುಖ ಊದ್ಕೊಂಡಂಗಿರೋದು, ಒಂಥರ ಗ್ರೋತ್ ಸಣ್ಣ ಇರೋದು, ಬ್ಲ್ಯಾಕ್ ಆಗಿರೋದು ಅವೆಲ್ಲ. ಆದ್ರೆ ಕೆಲವು ಫೋಟೋಸ್ ನಾವು ನೋಡಿದಾಗ ಆ ಮಗು ನಾರ್ಮಲ್ ಮಗು ತರನೇ ಅನ್ಸುತ್ತೆ, ಟ್ರಾನ್ಸ್ಪ್ಲಾಂಟ್ ಆಯ್ತಾ ಇಲ್ವಾ ಅಂತ ಕೂಡ ಆ ಥರ ಇದೆ. ಅಕ್ಕ 8 ವರ್ಷದ ಮಗು. ಸೊ ಡೋನರ್ಗೆ ಯಾವಾಗ್ಲೂ ಡೌಟ್ ಇರುತ್ತೆ ಫ್ಯಾಮಿಲಿಯಲ್ಲಿ, ಡೋನರ್ಸ್ಗೆ ಏನಾದ್ರೂ ರಿಸ್ಕ್ ಇದೆಯಾ ಸರ್, ಡೊನೇಟ್ ಮಾಡ್ಬಿಟ್ರೆ ನಮ್ಗೆ ಏನಾಗುತ್ತೆ ಅಂತ. ಸೊ ಸಿಂಪಲ್, ಇವಾಗ ಲಿವರ್ ಕಿಡ್ನಿ ಡೊನೇಟ್ ಮಾಡಿದ್ರೆ ಒಂದು ಅರ್ಧ ಅಂಗ ಕೊಡಬೇಕಾಗತ್ತೆ ಭಾಗ, ಬಟ್ ಇದರಲ್ಲಿ ಪ್ರತಿದಿನ ಉತ್ಪತ್ತಿ ಆಗೋ ಕಣಗಳನ್ನು ತಗೊಂಡು ಕೊಡೋದಷ್ಟೇನೆ. ಸೊ ಅವ್ರಿಗೆ ಏನು ಡೋನರ್ ರಿಸ್ಕ್ ಇಲ್ಲ. ಸೊ ಈ ಮಗುಗೆ ಡೋನರ್ಗೆ ನಾವು ಆಕ್ಚುಲಿ ಅಡ್ಮಿಟೇ ಮಾಡಿ ಒಂದಿನ ಅಡ್ಮಿಟ್ ಮಾಡಿದ್ವಿ ಅಷ್ಟೇ, ಆ ಸೆಲ್ಸ್ ಕಲೆಕ್ಟ್ ಮಾಡೋಕ್ಕೆ. ಹೇಗೆ ನಾರ್ಮಲ್ ಆಗಿ ಡೊನೇಟ್ ಮಾಡ್ತೇವಲ್ಲ ನಾವು, ಇವಾಗ ಹೋದ್ರೆ ಕೆಂಪು ರಕ್ತ ಡೊನೇಟ್ ಮಾಡೋಕ್ಕೆ ಬ್ಲಡ್ ಬ್ಯಾಂಕ್ಸ್ಗೆ ಹಾಫ್ ಅನ್ ಅವರಲ್ಲಿ ಆಗುತ್ತೆ. ಇದೊಂದು 4 to 5 hours procedure, but we do it a special procedure. ಅದಕ್ಕೆ ಒಂದು ಸ್ಪೆಷಲ್ ಕಿಟ್ ಇದೆಲ್ಲ ಬೇಕಾಗುತ್ತೆ. ಸೊ ಅದರಲ್ಲಿ we do the things. ಅರ್ಥ ಆಯ್ತಾ? ಸೊ ಡೋನರ್ಸ್ಗೆ ಈ ಮಗು 8 ಇಯರ್ಸ್. ಸೊ ನನಗೆ ಹೆಂಗೆ ಹೇಳ್ಬೇಕಂದ್ರೆ, ಆ ತಾಯಿ ಅದು, ಬಟ್ ಈ ಡೊನೇಟ್ ಮಾಡ್ತಲ್ಲ ಅದು ಎರಡನೇ ತಾಯಿ ಇದ್ದಾಗೆ. ಸೊ ಆ ಮಗುಗೆ second mother is her own sister and child is doing well now. So ಈಗ ಏನಂದ್ರೆ ಒಂದು, we should identify this early. India is called capital of thalassemia. May 8 ನಾವು ಥಲಸೇಮಿಯಾ ಡೇ ಅಂತ ಮಾಡ್ತೀವಿ. ಇದರಲ್ಲಿ we have to spread awareness, but ಅದೊಂದಿನ ಅಲ್ಲ, every month if you spread it is better. In a year 110,000 kids are born with thalassemia. ನಮ್ಮ ಕಂಟ್ರಿಯಲ್ಲಿ ಅಬೌಟ್ 600-800 ಟ್ರಾನ್ಸ್ಪ್ಲಾಂಟ್ಸ್ ಮಾಡ್ತೀವಿ ಥಲಸೇಮಿಯಾ ಅದಕ್ಕೆ. But we can increase it more if you find early. ಈಗ ಥಲಸೇಮಿಯಲ್ಲಿ ಸರ್ ಈ ಮಗುಗೆ ಡೋನರ್ ಇತ್ತು ಮಾಡಿದ್ರಿ, ಡೋನರ್ ಇಲ್ಲ ಅಂದ್ರೆ ಏನ್ ಮಾಡೋದಂದ್ರೆ ಕೆಲವು ಸಲ ನಾವು ಇಂಟರ್ನ್ಯಾಷನಲ್ ರಿಜಿಸ್ಟ್ರಿಯಲ್ಲಿ ಸರ್ಚ್ ಮಾಡಿ ಕೂಡ ಮಾಡ್ತೀವಿ. ಅವಾಗ ಏನಾಗುತ್ತೆ, ಎಲ್ಲಾದ್ರೂ ಬೇರೆ ಕಡೆ ಅದೇ ತರ ಅದೇ same donor, voluntary donors same HLA group ಇರೋರು ಡೊನೇಟ್ ಮಾಡ್ತೀವಿ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಇದು ಅದು. ಅದಿಲ್ಲ ಅಂದ್ರೆ ಪೇರೆಂಟ್ಸ್ ಇಂದ ಹಾಫ್ ಮ್ಯಾಚ್ ಟ್ರಾನ್ಸ್ಪ್ಲಾಂಟ್ ಅಂತ ಮಾಡ್ತೀವಿ. That is called half match haplo identical transplant ಅಂತ ಹೇಳ್ತೀವಿ. ಸೊ ಇದು ಓವರ್ ಆಲ್ ಮಾಡುವಂಥದ್ದು. ಸೊ ಪ್ರತಿ ಪೇಷಂಟ್ಗೂ ಡೋನರ್ ಸಿಗೋದ್ರಲ್ಲಿ ಏನು ಕಷ್ಟ ಇಲ್ಲ. ಅಕಸ್ಮಾತ್ ಅಣ್ಣ ತಮ್ಮ ಅಕ್ಕ ತಂಗಿಯಲ್ಲಿ ಇಲ್ಲ ಅಂದ್ರೂ we try and we try to give that curative option. ಅಂದ್ರೆ.